ವಿಜಯನಗರ ಹಿರಿಯ ನಾಗರಿಕರ ವೇದಿಕೆ ಇದರ ಆಶ್ರಯದಲ್ಲಿ ಇದನ್ನು ನಡೀತಾ ಇರ್ತಕ್ಕಂಥ ಸ್ಮರಣ ಸಂಚಿಕೆ ಲೋಕಾರ್ಪಣೆ ಸಮಾರಂಭ. ಈ ಸಮಾರಂಭದಲ್ಲಿ ಭಾಗವಹಿಸಿ ಸಾನ್ನಿಧ್ಯವನ್ನು ವಹಿಸಿ ಆಶೀರ್ವಚನ ನೀಡಲು ಬಂದಿರತಕ್ಕಂಥ ಪರಮ ಪೂಜ್ಯ ಶ್ರೀ ಸೌಮ್ಯನಾಥ ಸ್ವಾಮೀಜಿಯವರೇ ಹಾಗೂ ಉದ್ಘಾಟನೆ ಮಾಡಿದಂಥ ಉದ್ಘಾಟನೆಯಲ್ಲಿ ಪ್ರಿಯಕೃಷ್ಣ ಅವರೇ ಮತ್ತು ಎಚ್.ಎಂ. ರೇವಣ್ಣ ಅವರು, ನಾಡು ಅಂಬ ನಾಗರಾಜನವರು ಬರಲಿಲ್ಲ, ಬಂದಿಲ್ಲ. ಆಮೇಲೆ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಅಧ್ಯಕ್ಷರಾದ ದೇವರಾಜ್ ಅವರೇ, ಅದು ನಮ್ಮ ವೀರ್ ಕೆಂಪಯ್ಯನವರೇ ಮತ್ತು ನನ್ನ ಪರಮ ಪೂಜ್ಯ ಗುರುಗಳಾದಂಥ BSN Gupta ಅವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರೇ, ಇಲ್ಲಿ ಸೇರ್ತಕ್ಕಂಥ ಎಲ್ಲ ಬಂಧುಗಳೇ, ಈ ರವೀಂದ್ರ ನೀನು ಸೀನಿಯರ್ ಸಿಟಿಸನ್ ಅಲ್ವಾ? ನಮ್ಮ ಹುಡುಗ ಅಂತ ನಾನು ತಿಳ್ಕೊಂಡಿದ್ದೆ, ಅವನು ಸೀನಿಯರ್. ಎಲ್ಲ ಬಂಧುಗಳೇ, ಈ ದಿನ ಎಲ್ಲ ಸಂತೋಷವಾಗಿ ಸೇರಿದ್ದೀರಾ. ಈ ಸ್ಮರಣ ಸಂಚಿಕೆಗೆ ಬಹಳಷ್ಟು ಜನ ಅವರವರ ಅಭಿಪ್ರಾಯಗಳನ್ನ, ಅವರ ಸಂದೇಶಗಳನ್ನೆಲ್ಲ ಕೊಟ್ಟಿದ್ದಾರೆ. ನಾನು ನೋಡಿದೆ, ಬಹಳ ಸುಂದರವಾಗಿ ಮೂಡಿ ಬಂದಿದೆ ಸ್ಮರಣ ಸಂಚಿಕೆ. ಈ ಸಂದರ್ಭದಲ್ಲಿ ನಿಮಗೆಲ್ಲ ನಮ್ಮ ಪ್ರಿಯಕೃಷ್ಣ ಈ ಅಸೋಸಿಯೇಷನ್ಗೆ ಬರಲೇಬೇಕು ಸಮಾರಂಭಕ್ಕೆ ಅಂತ ಹೇಳಿದ್ರು. ಎಲ್ಲರೂ ದೇವರಾಜು ಮತ್ತು ಎಲ್ಲರೂ ಬಂದು ಕರೆದಿದ್ರು. ಖಂಡಿತ ಬರ್ತೀನಪ್ಪ, ಎಲ್ಲ ನಮ್ಮ ಜೊತೆಯವ್ರು ತಾನೆ ಅಂತ ಹೇಳಿದೆ ನಾನು. ನಮ್ಮ ಜೊತೆಯವ್ರು ತಾನೆ ಎಲ್ಲರೂ ನೀವು? ಸರಿ. ಯಾಕೆಂದರೆ ಸೀನಿಯರ್ ಸಿಟಿಸನ್ಸ್ ಅಂದರೆ ಅದಕ್ಕೆ ಆದಂಥ ಒಂದು ಗೌರವ, ಘನತೆ ಎಲ್ಲ ಐತೆ. ಏನು ಹೇಳಿ? ಈಗ ನಮ್ಮ ಇವ್ರು ಹೇಳಿದ್ರು, ನಾನು ರಿಟೈರ್ಡ್ ಆಗಿ 20 ವರ್ಷ ಆಯಿತು ಅಂತ. 60ಕ್ಕೆ ರಿಟೈರ್ಡ್ ಆದರೆ 80 ವರ್ಷ ಅಲ್ವೇನಪ್ಪ? 60ವರೆಗೂ ನಾವು ಮಾಮೂಲಿಯಾಗಿರ್ತೀವಿ. 60 ಆದಮೇಲೆ ತಿರ್ಗಾ ಬಾಲ್ಯಾವಸ್ಥೆಗೆ ಹೋಗ್ತೀವಿ ಅಂತ ನಾನು ತಿಳ್ಕೊಂಡಿದ್ದೀನಿ. ನಿಜನಾ? ಬಾಲ್ಯಾವಸ್ಥೆಗೆ ಹೋಗ್ತೀವಿ ಅಂದ್ರೆ ಏನೇಳಿ, ಸರಿಯಾಗಿ ಓಡಾಡೋಕ್ಕಾಗಲ್ಲ, ಸರಿಯಾಗಿ ಕೂತ್ಕೊಳ್ಳೋಕ್ಕಾಗಲ್ಲ, ಸಣ್ಣ ಪುಟ್ಟ ತಪ್ಪುಗಳೆಲ್ಲ ಮಾಡ್ತಾ ಇರ್ತೀವಿ, ಅದು ಇದು ಅಂತ ಅಷ್ಟೇ. ಅದನ್ನ ಯಾರು ಇವಾಗ ತಿದ್ದದ್ದು ನಮ್ಮನ್ನ? ನಮ್ಮ ಮಕ್ಕಳು, ನಾವು ಯಾರು ಸಾಕಿದ್ವು ಆ ಮಕ್ಕಳು ನಮ್ಮನ್ನೆಲ್ಲ ತಿದ್ದುವಂಥ ಪರಿಸ್ಥಿತಿ ತಿದ್ತಾರೆ. ತಿದ್ದಾಗ ನಮಗೆ ಏಯ್ ನನಗೆಲ್ಲ ಗೊತ್ತು, ಇವ್ರು ನನಗೆ ಹೇಳ್ತಾರೆ ಅಂತ ಬರಬಾರ್ದು. ಇದಾಯ್ತಾ? ಈಗ ನಾನು ಓದುವಾಗ ಹೇಳಿದ್ರು, ನಾನು ಓದುವಾಗ ಇಡೀ ಬೆಂಗಳೂರಿಗೆ ಅಲ್ಲಿ ಒಂದೇ ಒಂದು ಲೈಬ್ರರಿ ಇದ್ದಿದ್ದು, ಸೆಂಟ್ರಲ್ ಲೈಬ್ರರಿ. ಏನಾದರೂ ಒಂದು ವಿಷಯ ಅಮೇರಿಕಾದೋ ಇಂಗ್ಲೆಂಡ್ದೋ ಇಲ್ಲ ನಮ್ಮೂರ್ದೋ ತಿಳ್ಕೊಬೇಕಾದ್ರೆ ಎಲ್ಲಿ ಹೋಗ್ಬೇಕಾಯ್ತು? ಸೆಂಟ್ರಲ್ ಲೈಬ್ರರಿ ಕಬ್ಬನ್ ಪಾರ್ಕ್ ಹೋಗ್ಬೇಕಾಯ್ತು. ಈಗಿನ ಕಾಲ ಹೆಂಗೆ ಹೇಳಿ?
ಅಂಗೈನಲ್ಲಿ ಅರಮನೆ, ಮೈಸೂರು ಪ್ಯಾಲೇಸ್ ಬೇಕಾ, ಬಕಿಂಗ್ಹ್ಯಾಮ್ ಪ್ಯಾಲೇಸ್ ಬೇಕಾ, ಇಲ್ಲ ವೈಟ್ ಹೌಸ್ ಬೇಕಾ, ಅಲ್ಲಿ ಇವನೇನು ಮಾಡ್ತಾವನೆ ಇವಾಗ, ಟ್ರಂಪ್ ಏನು ಮಾಡ್ತಾವನೆ, ಯಾರ ಜೊತೆಲಿ ಮಾತಾಡ್ತಾವನೆ, ಎಲ್ಲಿ ಯುದ್ಧ ನಡೀತದೆ ಎಲ್ಲ ಅಲ್ಲಿ ನೋಡ್ಕೋಬೋದು ಅಲ್ವೇನಪ್ಪ? ಅಷ್ಟು ಇನ್ಫಾರ್ಮೇಟಿವ್ ಇದ್ದಾರೆ ಯಾರು ಈಗಿನ ಜನ್ರೇಷನ್. ಅಷ್ಟು ಅವ್ರಿಗೆ ಅವಕಾಶಗಳಿದೆ. ನಮಗೆ ಬೆಂಗಳೂರು TV ಬಂದಿದ್ದು ಯಾವಾಗ ಹೇಳಿ? 81, 82ನೇ ಇಸ್ವಿ. ಅಲ್ಲಿ ತನಕ ನಾವು ಕ್ರಿಕೆಟ್ ಕಾಮೆಂಟ್ರಿ ಕೇಳ್ಬೇಕಾದ್ರೆ ಎಲ್ಲಾದರೂ ಹೋಗ್ತಾ ಇರೋ ಹೇಳ್ಬೇಕಾದ್ರೆ ಆ ಹೋಟ್ಲಲ್ಲಿ ಹಾಕ್ಬಿಟ್ಟಿದ್ರೆ 50 ಜನ ನಿಂತಿರೋರು. ಎಲ್ಲ ನಿಮಗೆಲ್ಲ ಗೊತ್ತಲ್ಲಮ್ಮ, ನಿಮ್ಮ 50 ಜನ ನಿಂತಿರೋರು ಏನಕ್ಕೆ? ಕ್ರಿಕೆಟ್ ಕಾಮೆಂಟ್ರಿ ಕೇಳೋಕ್ಕೆ. ಹೌದಾ ಇಲ್ಲ? ಟ್ರಾನ್ಸಿಸ್ಟ್ರೇ ಒಂದು ದೊಡ್ಡ ಲಕ್ಸುರಿ ಅವಾಗ, ಆಕಾಶವಾಣಿನೇ ದೊಡ್ಡ ಲಕ್ಸುರಿ. ಅಂಥ ಕಾಲದಿಂದ ಇವಾಗ ಎಲ್ಲಿಗೆ ಬಂದಿದ್ದೀವಿ? ಆಕಾಶವಾಣಿನ ಕೇಳೋರೇ ಇಲ್ಲ ಈಗ, ಯಾರು ಕೇಳೋರೇ ಇಲ್ಲ. ಟಿವಿನೂ ನೋಡಲ್ಲ ಸರಿಯಾಗಿ. ಏನು ಬೇಕು, ನ್ಯೂಸ್ ಬೇಕಾ, ನ್ಯೂಸ್ ಪೇಪರ್ ಬೇಕಾದ್ರೂ ಕೈನಲ್ಲೇ ನೋಡ್ಕೊಳ್ತಾರೆ. ಏನು ಹೇಳಿ? ಹಾಂ, ಪ್ರಜಾವಾಣಿ ಹಾಂ ಹಾಕಿದ್ದು ಅಂದರೆ ಬಂದ್ಬಿಡ್ತದೆ. ಹೌದಲ್ಲ? ಆ ಲೆವೆಲ್ಗೆ ದೇಶ ಪ್ರಪಂಚ ಮುಂದುವರೆದಿದೆ. ಆ ಪ್ರಪಂಚ ಮುಂದುವರೆದಿರುವಾಗ ಅದಕ್ಕೆ ತಕ್ಕಂಗೆ ನಾವು ಅಡ್ಜಸ್ಟ್ ಮಾಡಿಕೊಂಡು ಕಾಲ ಕಳ್ಕೊಂಡು ಹೋಗ್ಬೇಕು. ನಾನು ಹೇಳ್ತಾ ಇದ್ದೆ, ಎಲ್ಲ ಸೀನಿಯರ್ ಸಿಟಿಸನ್ಸ್ಗೂ ಎಲ್ಲ ಪಾರ್ಕ್ಗಳನ್ನು ಪಾತ್ವೇಗಳನ್ನು ಮಾಡಿಕೊಟ್ಟವ್ರು. ಯಾಕೆ ಹೇಳಿ? 60 ವರ್ಷ ಆದಮೇಲೆ ಅವ್ರಿಗೆ ಮುಖ್ಯವಾಗಿ ಬೇಕಾಗಿರೋದು ಏನು ಹೇಳಿ? ಆರೋಗ್ಯ. ಆರೋಗ್ಯ ಕಾಪಾಡ್ಕೊಳ್ಳೋಕ್ಕೋಸ್ಕರ ಸುತ್ತಾಡಬೇಕು. ಆಮೇಲೆ ಸಮಾನ ಮನಸ್ಕರ ಜೊತೆಲಿ ಒಂದಷ್ಟು ಜನ ಕೂತ್ಕೊಂಡು ಮಾತಾಡಿ, ಆಮೇಲೆ ಈ ದೇಶದ ವಿಷಯ ಎಲ್ಲ ಕಂಪ್ಲೀಟ್ ಮಾತಾಡ್ಬೋದಲ್ವಾ, ಪ್ರಪಂಚದ್ದು ಮಾತಾಡ್ಬೋದು ಅಲ್ಲಿ ಕೂತ್ಕೊಂಡು ಅಲ್ವಾ? ಎಲ್ಲ ಪ್ರಪಂಚದ ಎಲ್ಲ ಕತೆಗಳೆಲ್ಲ ಕೇಳಿಕೊಂಡು ಅವ್ನು ಹಂಗೆ, ಇವ್ನು ಹಿಂಗೆ, ಇವ್ನು ಹಿಂಗೆ ಮಾಡಬೇಕಾಗಿತ್ತು, ಅವ್ನು ಹಂಗೆ ಮಾಡಬೇಕಾಗಿತ್ತು ಅಂತ ಎಲ್ಲ ಮಾತಾಡುವಂಥ ಒಂದು ವಯಸ್ಸು. ಯಾಕೆಂದರೆ ಫುಲ್ಲು ಪೂರ್ಣ ವಿರಾಮ. ಹೌದಲ್ಲ? ಮಕ್ಳಿಗಾದ್ರೂ ಸ್ಕೂಲ್ಗೆ ಹೋಗೋದಂತ ಇರ್ತದೆ, ನಮಗೇನು ಜವಾಬ್ದಾರಿ ಇಲ್ವಲ್ಲಪ್ಪ. ಏನು ಜವಾಬ್ದಾರಿ ಕೊಟ್ಟಿರ್ತಾರೆ? ಏನೂ ಇಲ್ಲ. ಗೊತ್ತಾಯ್ತಾ? ಅಷ್ಟು ಸುಂದರವಾಗಿ ಸಮಾಜಮುಖಿಯಾಗಿ ನಾವು ನಮಗೆ ತಿಳಿದಂಥ ಒಳ್ಳೆಯದನ್ನು ಮುಂದಿನ ಜನ್ರೇಷನ್ಗೆ ಹೇಳುವಂಥದ್ದು, ಒಳ್ಳೆಯದು ಕೆಟ್ಟದನ್ನು ಗುರುತಿಸಿ ಇದು ಒಳ್ಳೆಯದು ತಪ್ಪು ನೀವು ಮಾಡ್ತಾ ಇರೋದು ಅಂತ ಸಮಾಜಕ್ಕೆ ಹೇಳುವಂಥ ಚೈತನ್ಯ ಬರೋದು ಯಾರಿಗೆ? ಹಿರಿಯ ನಾಗರಿಕರಿಗೆ. ಕರೆಕ್ಟ್ ತಾನೇ? ಆ ರೀತಿ ನಮಗೆ ನೋಡಿ, ಈಗ ನಮ್ಮ ಮೇಷ್ಟ್ರು BSN Gupta ಅವರು, ಇನ್ನೊಬ್ಬ ಮೇಷ್ಟ್ರು ನಿಮ್ಮ ವಿಜಯನಗರದಲ್ಲಿ ಅವರೇ, ಕೆ ನಂಜಪ್ಪ ಮಾಸ್ಟ್ರು ಅಂತ, ಮಿಡ್ಲ್ ಸ್ಕೂಲ್ ಮಾಸ್ಟ್ರು ಅವರೇ. ಅವ್ರನ್ನ ಯಾಕೋ ಕರೆದಿಲ್ಲ ಅವರು. ನಮ್ಮ ಮೇಷ್ಟ್ರು ಅವರೇ. ಮೇಷ್ಟ್ರು ಅವ್ರಿಗೆ ಈ ಪ್ರಿಯಾಕೃಷ್ಣ ಆಗಲೇ ಹೇಳ್ದೆ, ನೀವು ಕೇಳಿಸ್ಕೊಳ್ಳಿಲ್ಲ ಸರಿಯಾಗಿ. ಆ ಮೇಷ್ಟ್ರು ಎಲ್ಲಿ ಸಿಕ್ಕಿದ್ರು ಬಿಡೋದಿಲ್ಲ ಅವನು. 100 ರೂಪಾಯಿನಾದ್ರೂ ಎಷ್ಟು ರೂಪಾಯಿ ಇತ್ತೋ ಅಷ್ಟು ರೂಪಾಯಿ ಎತ್ಕೊಬಿಡ್ತಾನೆ. ಯಾರು ಹೇಳಿ? ಈಗ ನೋಡಿ, ಈ ನಿಮ್ಮ ಕಾರ್ಪಸ್ ಫಂಡ್ ಅಂತ ಯಾವ್ದು ಹೇಳಿ, ನಿಮಗೆ ಏನಾದರೂ ಕುಂದುಕೊರತೆಗಳು, ತೊಂದರೆ ತಾಪತ್ರೆಗಳು ಆದಾಗ ಇರಲಿ ಅಂದ್ಬಿಟ್ಟು ಈಗ 10 ಲಕ್ಷ ರೂಪಾಯಿ ಚೆಕ್ಕನ್ನ ನಿಮ್ಮ ಹಿರಿಯ ನಾಗರಿಕರ ವೇದಿಕೆ ಕೊಟ್ಟಾಗಿದೆ.
ಯಾರು ಹೇಳಿ ಕೊಡ್ತಾ ಇರೋದು? ನಮ್ಮ ಪ್ರಿಯಕೃಷ್ಣ. ಆದರೆ ನಮ್ಮ ಮೇಷ್ಟ್ರು ಸಿಕ್ಕಿದ್ರೆ ಮಾತ್ರ, ಯಾರು ಹೇಳಿ ನಮ್ಮ ಮೇಷ್ಟ್ರು? PSN Gupta ಅವರು. ಅವರು ಎಲೆಕ್ಷನಲ್ಲಿ ಓಟ್ ಹಾಕ್ಬಿಟ್ಟು ಬಂದು ಇದನ್ನ ರಿಲೀಸ್ ಮಾಡಿದ್ರು, ನಾನು ಪ್ರಿಯಕೃಷ್ಣನ್ಗೆ ಓಟ್ ಹಾಕ್ತಿದ್ದೀನಿ ಅಂತ. ಅವ್ರು 80 ವರ್ಷ ಆಗಿತ್ತಲ್ಲ, 89 ಇವಾಗ ಮಾಡಿದ್ರು. ಅವ್ರು ಎಲ್ಲಿ ಸಿಕ್ಕಿದ್ರು ಏನು ಮಾಡ್ತಾನೆ, ದುಡ್ಡು ಕೊಡಿ ಸರ್ ಅಂತ ಇಸ್ಕೊಬಿಡ್ತಾನೆ. ಯಾರ ಹತ್ರ? ನಮ್ಮ ಮಾಸ್ಟರ್ ಹತ್ರ ಇವ್ರು ಇಸ್ಕೋತಾರೆ ಹೋಗಿ, ಬಿಡೋದೇ ಇಲ್ಲ. ಅವ್ರು ಏನಾದರೂ ಕೊಡಲೇಬೇಕು ಅವನಿಗೆ, ಆ ಥರ. ಗೊತ್ತಾಯ್ತಾ? ಯಾಕೆ ಹೇಳಿ? ಅವ್ರ ಆಶೀರ್ವಾದ ಅಷ್ಟು ಒಳ್ಳೆಯದು. ಈ ಹಿರಿಯರು, ನಮ್ಮ ಮೇಷ್ಟ್ರು 89 ವರ್ಷ, ಗೊತ್ತಾಯ್ತಾ? ನಮ್ಗೆ ಹೈಸ್ಕೂಲಲ್ಲಿ ಮಾಸ್ಟರ್ ಆಗಿದ್ರು ಅವರು. 90 ದಾಟಿದ್ರಾ? ಹ್ಞೂ ಸರಿ, ನೋಡಿದ್ರಾ? ಈ ಅವ್ರೇನು ಹೇಳೋದು ಅಂದರೆ, 90 ದಾಟಿದ್ದೀನಿ, ಇನ್ನು 10-15 ವರ್ಷ ಅಷ್ಟೇ ಇರೋದು ನಾನು ಅಂತ ಅವ್ರು ಹೇಳೋದು, ಅಷ್ಟೇ ಇರೋದು ಅವ್ರು ಹೇಳೋದು. ಗೊತ್ತಾಯ್ತಾ? ಇನ್ನು 10-15 ವರ್ಷ ಸಾಕಪ್ಪ, ನಾನು ಬೇಡ ಜಾಸ್ತಿ ಅಂತ ಅವರು ಹೇಳ್ತಾರೆ. ಆ ರೀತಿ ಖುಷಿಯಾಗಿ ಸಂತೋಷವಾಗಿ ಇರುವಂಥದ್ದು. ಈಗ ಪೆನ್ಷನರ್ಸ್ಗೆ ಒಂದು ಟೈಪ್, ಪೆನ್ಷನರ್ಸ್ ಇರೋರು ಇರ್ತಾರೆ, ಪೆನ್ಷನ್ ಇಲ್ಲದೆ ಇರೋರು ಇರ್ತಾರೆ, ಗೊತ್ತಾಯ್ತಾ? ಅನುಕೂಲತೆಗಳು ಮಾಡ್ಕೊಂಡಿರೋರು ಇರ್ತಾರೆ, ಇಲ್ಲದೆ ಇರೋರು ಇರ್ತಾರೆ. ಅದಕ್ಕೋಸ್ಕರನೇ ಪ್ರಿಯಕೃಷ್ಣ ಇವತ್ತು ನಿಮ್ಮ ಹಿರಿಯ ನಾಗರಿಕರ ವೇದಿಕೆಗೆ ಕಾರ್ಪಸ್ ಫಂಡ್ ಅಂತ, ಅಂದರೆ ಮೂಲಧನವಾಗಿ ಇಟ್ಕೊಂಡು ಅದ್ರಲ್ಲಿ ಬರೋ ದುಡ್ಡಲ್ಲಿ ನೀವು ಏನಾದರೂ ಕಷ್ಟ ಸುಖಕ್ಕೆ ಯಾರಿಗಾದರೂ ಕಾರ್ಯಕರ್ತರು ನಮ್ಮ ಹಿರಿಯ ನಾಗರಿಕರು ಮಾಡ್ತಾರೆ.